ಸಾಮಾಜಿಕ ಹೋರಾಟಗಾರರು ಅಂತ ಮಾದೇಪುರ ವಲಯ GBA office ವಿರುದ್ಧವಾಗಿ ಒಂದು ದೂರು ಕೊಟ್ಟಿದ್ದೆ. ಇದೇ BBMP ಇದ್ದಾಗ 2 ವರ್ಷದ ಹಿಂದೆ ರಾಯಲ್ ಸಮಿತ ಸ್ಪ್ಲೆಂಡರ್ ಎಂಬ ಅಪಾರ್ಟ್ಮೆಂಟು, ಇದಕ್ಕೆ ಏಕಾತೆ ಮಾಡೋದಕ್ಕೆ ಸುಮಾರು ಅರ್ಧಾಡ್ತಾ ಇರುತ್ತೆ, ಏಕಾತೆ ಮಾಡಿ ಏಕಾತೆ ಮಾಡಿ ಅಂತ. ಬಟ್ ಅದಕ್ಕೆ ಬರೋದಿಲ್ಲ ಏಕಾತೆ ಮಾಡೋದಕ್ಕೆ. ಯಾಕಂದರೆ 1 ಕೋಟಿ ಚಿಲ್ಲರೆ ದುಡ್ಡು ಅದಕ್ಕೆ ಬೆಟರ್ಮೆಂಟ್ ಅಂತ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ತದನಂತರ ಅದನ್ನು ಏಕಾತೆ ಮಾಡೋಕ್ಕೆ ಬರೋದು. ಹೀಗಾಗಿ ಸುಮಾರು ಓಡಾಡ್ತಾ ಇರಬೇಕಾದ್ರೆ ನನಗೆ ಗಮನಕ್ಕೆ ಬರುತ್ತೆ, ಇದು ಅಕ್ರಮ ಖಾತೆ ಆಗುತ್ತೆ ಅಂತೇಳಿ ನಾನೊಂದು ದೂರು ಸಹ ಕೊಟ್ಟಿರ್ತೀನಿ. ನಂತರ ಒಂದು RTI ಅರ್ಜಿ ಸಹ ಹಾಕಿರ್ತೀನಿ. ಇದಕ್ಕೆ ಸಂಬಂಧಪಟ್ಟಾಗೆ ಯಾರೋ ಆಗಲಿ ದಾಖಲೆಗಳನ್ನ ಏಕಾತೆ ಮಾಡಬಾರ್ದು ಅನ್ನೋದು ಒಂದು ಅಬ್ಜೆಕ್ಷನ್ನು ಮತ್ತು RTI ಅರ್ಜಿನ ಹಾಕಿರ್ತೀನಿ. ಆ ಸಮಯದಲ್ಲಿ ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ನಾವು ಮಾಡೋದಿಲ್ಲ, ಇದನ್ನು ಹಿಂಪಡೀರಿ ದೂರನ್ನು, ಮತ್ತು ಅರ್ಜಿಗಳಿಗೆ ನೀವು ಉತ್ತರನ ಕೇಳಬೇಡಿ ಅಂತ ಅಂದ್ಬಿಟ್ಟು ಒತ್ತಡ ಹಾಕ್ತಾರೆ. ಯಾವುದೇ ಕಾರಣಕ್ಕೂ ಮಾಡಬೇಡಿ ಅಂತ ಹೇಳಿರ್ತೀನಿ. ಈಗ GB ಆದ ನಂತರ ಬಂದಿರುವಂತಹ RO ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ಯಾರ್ಯಾರಿದ್ದಾರೆ, RI, case worker ಎಲ್ಲರೂ ಸಹ ಕಣ್ಮರೆಯಾಗಿ ಒಳಗೊಳಗೇನೆ ಅದನ್ನು ಏಕಾತೆ ಮಾಡಿಬಿಟ್ಟಿದ್ದಾರೆ. ನಾವು ರೀಸೆಂಟಾಗಿ ಚೆಕ್ ಮಾಡಿದಾಗ ಎಲ್ಲನೂ ಮದರ್ EPID create ಮಾಡ್ಕೊಂಡಿದ್ದಾರೆ. ಆ ಖಾತೆನ ಬುಕ್ಕಲ್ಲಿ ಎಂಟ್ರಿನ ಚಿತ್ ಮಾಡಿದ್ದಾರೆ. ಅಂದರೆ ಅದು ಖಾತೆ ಇಲ್ಲ, ಅದು ಫೇಕ್ ಖಾತಾ. ಆ ಖಾತಾದ ಮೇಲೆ ಇಂಜಿನಿಯರಿಂಗ್ ಸೆಕ್ಷನಲ್ಲಿ ಅಪಾರ್ಟ್ಮೆಂಟಿಗೆ ಬೇಕಾದಂಥ ಕಟ್ಟಡಕ್ಕೆ ಪ್ಲಾನ್ ಸ್ಯಾಂಕ್ಷನ್ಗಳನ್ನ ಮಾಡಿಸ್ಕೊಂಡು, ಆ ಪ್ಲಾನ್ ಸ್ಯಾಂಕ್ಷನ್ ಆಧಾರದ ಮೇಲೆ OCCC ready ಮಾಡಿಕೊಂಡು ಅದ್ರ ಮೇಲೆ ಖಾತನ, ಅಂದರೆ ಈ ಸೊತ್ತನ್ನು ರೆಡಿ ಮಾಡ್ಕೊಂಬಿಟ್ಟಿದ್ದಾರೆ. ಈಗ 200 ಅಂದರೆ ಅಪಾರ್ಟ್ಮೆಂಟಲ್ಲಿ 200 ಚಿಲ್ಲರೆ ಅಪಾರ್ಟ್ಮೆಂಟ್ ಫ್ಲಾಟ್ಗಳಿದ್ದಾವೆ, ಎಲ್ಲದಕ್ಕೂ ಏಕತೆ ಕೊಟ್ಬಿಟ್ಟಿದ್ದಾರೆ. ಬೆಟರ್ಮೆಂಟೇ ಕಟ್ಟಿಲ್ಲ. ಬೆಟರ್ಮೆಂಟ್ ಕಟ್ಟಿದ್ದಿದ್ರೆ ಬೆಟರ್ಮೆಂಟ್ ಕಟ್ಟಿರುವಂತಹ ರೆಸಿಪ್ಟ್ ಹಾಕಬೇಕಾಗಿತ್ತು. ಇದರಲ್ಲಿ ದೊಡ್ಡ ಹಗರಣ ಅಂತ ಗೊತ್ತಾಗ್ತಿದೆ. ಟ್ಯಾಕ್ಸ್ ವಂಚನೆ ಮಾಡಿದ್ದಾರೆ. ಇದು ಜನರ ದುಡ್ಡು, ಅದು ಸೇರಬೇಕಾಗಿತ್ತು. ಇನ್ನೆಲ್ಲಿ ನಮಗೆ GBಯಲ್ಲಿ ರೋಡ್ ಮಾಡೋದಕ್ಕೆ ನಮಗೆ ದುಡ್ಡಿಲ್ಲ, ಮತ್ತು ಚರಂಡಿ ಮಾಡೋದಕ್ಕೆ ದುಡ್ಡಿಲ್ಲ ಅಂತ ಹಿಂಗೆ ಟ್ಯಾಕ್ಸ್ ದಪ್ಪದಲ್ಲಿ ಇವ್ರ ಜೋಬಿಗೆ ದುಡ್ಡು ಹಾಕ್ಕೊಂತಾರೆ ಹೊರತು ಈ ಸಾರ್ವಜನಿಕರಿಗೆ ಬರಬೇಕಾಗಿರೋಂತಹ ಟ್ಯಾಕ್ಸ್ಗಳನ್ನ ಇವರು ನುಂಗ್ಕೊಂಡು ಇದು ಭ್ರಷ್ಟಾಚಾರ ದೊಡ್ಡ ಹಗರಣ ಆಗಿದೆ ಅಂತ ಅಂದ್ಬಿಟ್ಟು ಇವತ್ತು ನಾನು ಹೋರಾಟದಲ್ಲಿ ದೂರನ್ನು ಕೊಟ್ಟಿದ್ದೀನಿ. ಇದನ್ನು ಮಾನ್ಯ ಜಂಟಿ ಆಯುಕ್ತರಾದ ಸುಧಾ ಮೇಡಮ್ ಅವರ ಗಮನಕ್ಕೆ ತಂದಿದ್ದೀನಿ, ದಾಖಲೆ ಸಮೇತ ಕೊಟ್ಟಿದ್ದೀನಿ. ಶೀಘ್ರದಲ್ಲಿ ಮಾಧ್ಯಮ ಮುಖಾಂತರ ಕೇಳೋದೇನಂತಂದರೆ, ದಯವಿಟ್ಟು ಈ ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಅಮಾನತು ಮಾಡಿ ನಂತರ ತನಿಖೆಗೆ ಹಾಕಿ. ಮತ್ತು ತನಿಖೆ ಮಾಡ್ತೀವಿ ತನಿಖೆ ಮಾಡ್ತೀವಿ ಅಂತ ಮಾತ್ರ ಇವರನ್ನು ಬಿಡಬೇಡಿ. ಇದೇ ಥರ ಬಿಟ್ಟರೆ ಅತಿ ಶೀಘ್ರದಲ್ಲಿ ಇನ್ನೂ ಎಷ್ಟು ಬರ್ಬೇಕಾದ್ರೆ ಟ್ಯಾಕ್ಸ್ ಎಲ್ಲ ಗುಳು ಮಾಡ್ಕೊಂಡು ಮನೆಗಳಿಗೆ ಹೋಗ್ತಾರೆ. ಹಾಗಾಗಿ ಈ ಕೂಡಲೇ ಅಮಾನತು ಮಾಡಿ ಕಾನೂನು ಕ್ರಮ ಜರುಗಿಸ್ಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.